ಇಡೀ ರಾಜ್ಯಾದ್ಯಂತ.
ಬಿಡ್ರಿ, ದರ್ಶನ್ ಏನ್ ದೇಶದಲ್ಲೆಲ್ಲ ಬೆಳಗ್ಗೆ ನಿಮ್ ಟಿವಿನಲ್ಲಿ ತೋರಿಸ್ತಾ ಇದ್ರೆ, ಅದಕ್ಕಿಂತ ಯಾವ್ದಾರ ಒಳ್ಳೆ ತೋರಿಸ್ರಿ. ಏನ್ ಅವನೇ ರೋಲ್ ಮಾಡಲ್ಲ ಸಮಾಜಕ್ಕೆ? ಅದನ್ನ ನೀವು ದೊಡ್ಡದಾಗಿ ಯಾವ ಟಿವಿನ ಹಾಕಿ ಅವನ ಅಲ್ಲಿ ಕೂತಿದ್ದ, ಇವನ್ ಇಲ್ಲಿ ಕೂತಿದ್ದ, ಬರೀ ಅವಂದೇ ತೋರಿಸ್ಕೊಂಡ್ರೆ ಏನ್ ಟಿವಿ ಅವ್ರಿಗೇನು ಬೇರೆ ಕೆಲಸ ಇಲ್ವಾ?
ಇವತ್ತು ನಮ್ಮ ಸಾಮಾಜಿಕ ಕಳಕಳಿಯನ್ನ ಹೊಂದಿದ್ದಂಥ ಮಹಾಂತಪ್ಪ ಅಂತ ಹೇಳಿ ಒಬ್ರು, ಅವರು ಬಹಳ ಆಕಸ್ಮಿಕವಾಗಿ ನಿಧನ ಹೊಂದಿದ್ರು. ಅವರ ಒಂದು ಕಡೆಗೆ ಗೌರವ ಅರ್ಪಿಸೋಣ ಅಂತೇಳಿ ಬೆಳಗ್ಗೆ ಬೆಳಗ್ಗೆನೆ ಬಂದೆ. ಹಾಗೆಯೇ ನಮ್ಮ ಜಿಲ್ಲೆಯಲ್ಲಿ ಮುಂದೆ ಈಗಾಗಲೇ ಗಣಪತಿ ಉತ್ಸವ ಮತ್ತು ಈದ್ ಮಿಲಾದ್ ಹಬ್ಬಗಳು ಇದೆಲ್ಲ ಬರ್ತಾ ಇದ್ದಾವೆ, ಹಾಸನಾಂಬ ಉತ್ಸವ ಎಲ್ಲ ಬರ್ತಾ ಇದೆ. ಅದಕ್ಕೆ SP ಅವ್ರನ್ನು ಕರೆದು ಅದ್ರ ಬಗ್ಗೆ ಎಲ್ಲ ಬಂದೋಬಸ್ತ್ ಮಾಡ್ತಕ್ಕಂಥದ್ದು, ಶಾಂತಿ ಸುವ್ಯವಸ್ಥೆ ಕಾಪಾಡ್ತಕ್ಕಂಥ ವಿಚಾರದಲ್ಲಿ ಚರ್ಚೆ ಮಾಡಿದ್ವಿ. ಅದರ ನಂತರ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೀವಿ, ಹೇಮಾವತಿಗೆ ಬಾಗಿನ ಅರ್ಪಿಸಲಿಕ್ಕೆ. ಅವರು ಕೂಡ ಬರ್ತೀನಿ, ಸಮಯ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಸ್ವಲ್ಪ ತಡ ಆಗಿದೆ. ಇಲ್ಲಾಂದರೆ ನಾನು MPಗಳು ಮತ್ತು ಸ್ಥಳೀಯ ಮುಖಂಡರುಗಳು ಯಾರು ಇರ್ತಾರೆ ಅವ್ರನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿಗೆ ಯಕ್ಷಿಗೆ ಎರಡಕ್ಕೂ ಕೂಡ ಗಂಗಾ ಪೂಜೆ ಬಾಗಿನ ಅರ್ಪಿಸಬಹುದಾಗಿತ್ತು. ನಾನು ಅವ್ರಿಗೆ ಮನವಿ ಮಾಡಿದ್ದೆ, ಮನವಿಗೆ ಅವ್ರು ಬರ್ತೀನಿ ಅಂತೇಳಿ ಅವ್ರು ಡೇಟ್ ಕೊಡ್ತೀನಪ್ಪ ಅಂತ ಹೇಳಿದ್ರು. ಈಗೇನೋ ನಾನು ಹೆಲಿಕಾಪ್ಟರ್ ಓಡಾಡೋದಿಲ್ಲ, ವೆದರ್ ಸರಿ ಇರೋದಿಲ್ಲ, ಅದಕ್ಕೋಸ್ಕರ ಬೈ ರೋಡೇ ಬರ್ತೀನಿ ನಾನು, ಸಮಯ ಕೊಡ್ತೀನಿ ಅಂತ ಹೇಳಿದರು. ಇವತ್ತು 29 ಕೇಸ್ ಇದೆಯಲ್ಲ, ಸ್ವಲ್ಪ ಅವರು ಆ ಕಡೆ ಟೆನ್ಷನಲ್ಲಿ ಇರ್ತಾರೆ. ಇವತ್ತು ಸಂಜೆ ಅಷ್ಟೊತ್ತಿಗೆ ನಾನು ಮತ್ತೆ ಅವ್ರನ್ನ ಭೇಟಿ ಮಾಡಿ ಒಂದು ಡೇಟ್ ನಿಗದಿ ಮಾಡಿ ಕರ್ಕೊಂಡ್ಬರ್ತೀನಿ.
ಸರ್, ಈಗ ಜಿ ಪರಮೇಶ್ವರು ಬಡ್ತಿ ಬಗ್ಗೆ ಮಾತಾಡಿದ್ದಾರೆ. ಬಡ್ತಿ ನಮಗೆ ಮುಂಬಡ್ತಿ ಸಿಗುತ್ತೆ ನಮಗೆ ಅಂತೇಳಿ ರಾಹುಲ್ ಗಾಂಧಿ ಅವರು, ಅಲ್ಲ, ರಾಹುಲ್ ಗಾಂಧಿ ಚರ್ಚೆ ಮಾಡಿದ್ದಾರೆ, ಪ್ರತ್ಯೇಕವಾಗಿ ಚರ್ಚೆ ಮಾಡಿದ್ದಾರೆ.
ಅವ್ರು ಮಾತಾಡೋದು ಅವ್ರನ್ನೇ ಕೇಳಬೇಕು, ನನಗೆ ಕೇಳಿದ್ರೆ
ಆ ಥರದ್ದು ಏನಾದ್ರು ಪಕ್ಷದಲ್ಲಿ ಚರ್ಚೆ ಆಗ್ತಿದೆಯಾ?
ನೋಡಿ, ನಮ್ಮ ಕಾಂಗ್ರೆಸ್ ಪಕ್ಷ ಅಂತ ಹೇಳಿದ್ರೆ ಇದು ಹೈಕಮಾಂಡ್ನಿಂದ ನಿರ್ದೇಶನಗೊಳ್ತಕ್ಕಂಥ ಪಕ್ಷ. ಅಲ್ಲಿ ಬಡ್ತಿಗೆ ಏನಾದ್ರು ರಾಹುಲ್ ಗಾಂಧಿ ಅವರು ಕೊಡ್ತೀವಿ ಅಂತ ಅಂದ್ರೆ ನಾವು ತಪ್ಸಕ್ಕಾಗ್ತದ? ಆಗ್ಲಿ, ಸಂತೋಷ ಪಡ್ತೀವಿ ನಾವು. ಅದು ಬಡ್ತಿ ಇರ್ಬೋದು, ಇನ್ನೊಂದು ಇರ್ಬೋದು, ಯಾವುದೇ ಇರ್ಬೋದು, ಅಂತಿಮವಾಗಿ ಕಾಂಗ್ರೆಸ್ ಹೈಕಮಾಂಡ್ ನಿರ್ಣಯ ಮಾಡ್ತಕ್ಕಂಥದ್ದು.
DCM ವಿಚಾರ ಮತ್ತೆ ಅದಿನ್ನೂ ಜೀವಂತ ಆಗಿದೆಯಾ ಏನೋ ಬಿಟ್ಟಾಕಿದೆ?
ಎಲ್ಲ ವಿಚಾರ ಅದು ಸೇರಿದಂಗೆ ಎಲ್ಲನೂ ರೀಶಫಲ್ ಇರ್ಬೋದು, ಮತ್ತೆ KPCC ಬದಲಾವಣೆ ತರೋದಿರ್ಬೋದು, ಸಂಪುಟ ಬದಲಾವಣೆ ಮಾಡ್ತಕ್ಕಂಥದ್ದು ಇರ್ಬೋದು, ಎಲ್ಲವೂ ಕೂಡ ಅಂತಿಮವಾಗಿ ಹೈಕಮಾಂಡ್ನವರ ತೀರ್ಮಾನಕ್ಕೆ ಒಳಪಟ್ಟಿರ್ತಕ್ಕಂಥದ್ದು.
ಬೇಡಿಕೆ ಹಾಗೆ ಇಟ್ಟಿದ್ದೀರಾ ಸರ್?
ಸರ್, ಈಗ ಸಿಎಂ ಸಿಎಂ ಅವ್ರಿಗೆ
ನಮ್ಮ ನಿರಂತರವಾಗಿರುತ್ತೆ.
DCM.
ಸಂಬಂಧಪಟ್ಟಾಗೆ ಮೂಡ ವಿಚಾರಣೆ ಇವತ್ತು ಕೋರ್ಟಲ್ಲಿ ಇರುವಂತದ್ದು ಸರ್, ಏನ್ ಹೇಳ್ತೀರಿ?
ಮೂಡ ವಿಚಾರ.
ನೋಡಿ, ನಾನು 10 ವರ್ಷ ಪ್ರಾಕ್ಟೀಸ್ ಮಾಡಿದ್ದೀನಿ ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ. ಈಗ ಅವರು ಪಿಟಿಷನರ್ ಯಾರು? ಸಿದ್ದರಾಮಯ್ಯನವರು. ಅಭಿಷೇಕ್ ಸಿಂಘ್ವಿ ಅವರು ಪಿಟಿಷನರ್ ಇರೋದ್ರಿಂದ ಅವರು ಅವರ ವಾದ ಮಂಡಿಸಿದ್ದಾರೆ ಅವತ್ತು. ಅದಕ್ಕೆ ಅವರು ಸಾಲಿಸಿಟರ್ ಜನರಲ್ ಮೆಹತಾರ್ ಅವರು ಕೂಡ ಅವರು ಸಂಕ್ಷಿಪ್ತವಾಗಿ ಅವರು ಕೂಡ ಅವರ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಬೇರೆ ಅರ್ಜಿದಾರರು ಇದಾರಲ್ಲ, ನಾಲ್ಕೈದು ಜನ ಇದಾರಲ್ಲ, ಅವರ ವಕೀಲರುಗಳು ಕೂಡ ಇವತ್ತು ಅವರ ಒಂದು ಮನವಿ ಏನಿದೆ ಅಂತಕ್ಕಂಥದ್ದನ್ನು ಅವರು ಕೂಡ ಇವತ್ತು ಕೋರ್ಟ್ ಮುಂದೆ ಗಮನಕ್ಕೆ ತರುವಂತ ಕೆಲಸ ಮಾಡ್ತಾರೆ. ಈಗ ಅವರು 3 ಗಂಟೆಗೆ ತಗೋಬಹುದು ಇವತ್ತು ಅಂತ, 2:30ಗೆ ತಗೋಬಹುದು ಅಂತ ನಾನು ನಿರೀಕ್ಷೆ ಮಾಡಿದ್ದೀನಿ. 2:30ಗೆ ತಗೊಂಡ್ರೆ ಅವರು ಎಲ್ಲರೂ ಕೂಡ ಇವತ್ತು ಮುಗಿಸ್ತಾರೋ ಅಥವಾ ಏನಾದ್ರು ಇನ್ನು ಸಮಯ ಕೇಳ್ತಾರೋ ಅದು ಕೂಡ ಗೊತ್ತಿಲ್ಲ. ಸಮಯ ಕೇಳಿದ್ರೆ ಇನ್ನೊಂದು ಹಿಯರಿಂಗ್ ಇನ್ನೊಂದು ಡೇಟ್ ಕೊಡ್ತಾರೆ. ಆ ನಂತರ ಏನ್ ಮಾಡ್ತಾರೆ, ಮತ್ತೆ ಏನ್ ಮಾಡಿದ್ಮೇಲೆ ಇವ್ರುಗಳೆಲ್ಲ ಏನೇನು ಹೇಳಿದ್ದಾರೆ ಇದಕ್ಕೆ ಮತ್ತೆ ಇವರು ಕ್ಲಾರಿಫಿಕೇಶನ್ ಸಿಂಘ್ವಿ ಅವರು ಪಿಟಿಷನರ್ ಅವ್ರು ಹೇಳ್ಬೇಕಾಗ್ತದೆ. ಆ ನಂತರ ಅವರು ಆರ್ಡರ್ಸ್ ಅಂತೇಳಿ ಮುಂದೆ ಹಾಕ್ತಾರೆ. ಹೀಗಾಗಿ ಇದು ಸಮಯ ತಗೊಳುತ್ತೆ ಅಂತೇಳಿ ನನ್ನ ಒಂದು ಊಹೆ ಇದೆ.
ದರ್ಶನಕ್ಕೆ ಸಂಬಂಧಪಟ್ಟಂಗೆ ಇಡೀ ರಾಜ್ಯಾದ್ಯಂತ
ಬಿಡ್ರಿ, ದರ್ಶನ್ ಏನ್ ದೇಶದಲ್ಲೆಲ್ಲ ಬೆಳಗ್ಗೆ ನಿಮ್ ಟಿವಿನಲ್ಲಿ ತೋರಿಸ್ತಾ ಇದ್ರೆ ಅದಕ್ಕಿಂತ ಯಾವ್ದಾರ ಒಳ್ಳೆ ತೋರಿಸ್ರಿ. ಏನ್ ಅವನೇ ರೋಲ್ ಮಾಡಲ್ಲ ಸಮಾಜಕ್ಕೆ? ಅದನ್ನ ನೀವು ದೊಡ್ಡದಾಗಿ ಯಾವ ಟಿವಿನ ಹಾಕಿ ಅವನ ಅಲ್ಲಿ ಕೂತಿದ್ದ, ಇವನ್ ಇಲ್ಲಿ ಕೂತಿದ್ದ, ಬರೀ ಅವಂದೇ ತೋರಿಸ್ಕೊಂಡ್ರೆ ಏನ್ ಟಿವಿ ಅವ್ರಿಗೇನು ಬೇರೆ ಕೆಲಸ ಇಲ್ವಾ?
ಪರದೆ ಮೇಲೆ ಒಳ್ಳೆ ಇದನ್ನ ಕೊಡ್ತಾರಲ್ಲ ಸರ್ ಸಮಾಜಕ್ಕೆ, ಪರದೆ ಮೇಲೆ ಒಳ್ಳೆ ಇದನ್ನ ಕೊಡ್ತಾರೆ ಸಮಾಜಕ್ಕೆ.
ಆಯ್ತಪ್ಪ, ಒಳ್ಳೆ ಈಗ ನೋಡಿ ಕೇಳಿ, ಒಳ್ಳೆ ಕಲಾವಿದ ಅಂತಕ್ಕಂಥದ್ದನ್ನು ನಾವೆಲ್ಲ ಒಪ್ತೀವಿ.
ಇದ್ರ ಬಗ್ಗೆ
ಆದ್ರೆ ಒಳ್ಳೆ ಕಲಾವಿದ ಅಂತೇಳಿ ಜನರು ಅವ್ರನ್ನ ಇಷ್ಟಪಡ್ತಾರೆ ಅಂತೇಳಿ ಮಾಡಬಾರದೆಲ್ಲ ಮಾಡಿದ್ರೆ ಕಾನೂನು ಕ್ರಮ ತಗೊಳ್ತದೆ. ಅದನ್ನ ಏನ್ ಬೆಳಿಗ್ಗೆ ಸಾಯಂಕಾಲ ಟಿವಿನಲ್ಲಿ ಇನ್ನೇನು ಮಾಹಿತಿನೇ ಇಲ್ಲ ನಂಗೆ ತೋರಿಸ್ತಾ ಇದ್ರೆ ನೋಡಿ ನೋಡಿ ಅದು ನೋಡಕ್ ಅಸಹ್ಯ ಆಗ್ತದೆ.
ಪ್ರಾಧಿಕಾರದ ಯಾವಾಗ ಆಗುತ್ತೆ ಸರ್? ಹಾಸನ?
ಪ್ರಾಧಿಕಾರ ಆದಷ್ಟು ಜಾಗ್ರತೆ ಮಾಡ್ತದೆ.
ಸರ್, ಈಗ ಹಾಸನದಲ್ಲಿ ಅರಣ್ಯ ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಸಚಿವರೇ ತನಿಖೆಗೆ ಆದೇಶ ಮಾಡಿದ್ದಾರೆ. ಕಲ್ಲು ಗಣಿಗಾರಿಕೆ DCM ತನಕ ಅದು ವಿಚಾರ ಬಂದಿದೆ.
ನೋಡಿ, ಕಲ್ಲು ಗಣಿಗಾರಿಕೆ ಇರ್ಬೋದು. ಈಗ ಆಯ್ತು, ನಿನ್ನೆ DCM ಎಲ್ಲ ಬಂದೋಗಿದ್ದಾರೆ. ಅವರು ಕೂಡ ಏನೇನೆಲ್ಲ ಸೂಕ್ತವಾದ ನಿರ್ದೇಶನಗಳನ್ನ ಸಂಬಂಧಪಟ್ಟ ಅಧಿಕಾರಿಗಳು ಕೊಡಬೇಕಿದ್ರೆ ಕೊಟ್ಟೋಗಿರ್ತಾರೆ. ಕಾನೂನು ಪ್ರಕಾರ ಎಲ್ಲ ನಡಿಬೇಕು ಅಂತ ನಮ್ ನಿರೀಕ್ಷೆ. Thank you.